ಹಾಯ್ ಫ್ರೆಂಡ್ಸ್, ಇವತ್ತು ಹಲಸಿನ ಹಣ್ಣಿನ ಕಡುಬು ಮಾಡೋದು ಹೇಗಂತ ನೋಡೋಣ. ಅರಿಶಿಣದ ಎಲೆ ಹಾಕಿ ಹಲಸಿನ ಹಣ್ಣಿನ ಕಡುಬು ಮಾಡೋದು ನೋಡೋಣ. ಇದಕ್ಕೆ ಒಂದು 8ರಿಂದ 10 ಹಲಸಿನ ಹಣ್ಣಿನ ಸೊಳೆಯನ್ನು ಬೀಜ ತೆಗೆದು ಇಟ್ಕೊಂಡಿದ್ದು, ಒಂದು ಲೋಟ ಆಗುವಷ್ಟು ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ ಮತ್ತು ಒಂದೆರಡು ಏಲಕ್ಕಿ ಬಿಚ್ಚಿ ಇದ್ರೊಳಗೆ ಹಾಕಿಟ್ಟಿದ್ದು, 1 ಕಪ್ಪು ಬೆಲ್ಲ, 1 ಕಪ್ಪು ತೆಂಗಿನ ತುರಿ ಮತ್ತು ಅರಿಶಿಣದ ಎಲೆ ಎಲ್ಲ ಕಟ್ ಮಾಡಿ ತೊಳೆದು ಇಟ್ಟಿದ್ದು. ಈಗ ಮೊದಲಿಗೆ ಮಿಕ್ಸಿ ಮಾಡಬೇಕು. ತೆಂಗಿನ ತುರಿ, ನೈಸ ರುಬ್ಕೊಬರ್ಬೇಕು ಇದನ್ನು. ಉಪ್ಪು ಎಲ್ಲವನ್ನು ಹಾಕಿ ಮಿಕ್ಸಿ ಮಾಡೋದು. ನೈಸಾಗಿ ಮಿಕ್ಸಿ ಆಗಿದೆ. ಈ ಕಡೆ ಅಕ್ಕಿ ಹಿಟ್ಟು ಹಾಕಿದ್ದು, ಇವೆರಡು ಮಿಕ್ಸ್ ಮಾಡಿ ಕಲಿಸ್ಬೇಕು. ಮಿಕ್ಸಿ ಮಾಡುವಾಗ ನೀರು ಹಾಕಬಾರ್ದು. ಈ ಥರ ಗಟ್ಟಿಯಾಗಿ ಕಲಿಸ್ಕೋಬೇಕು, ನೀರು ಹಾಕಬಾರ್ದು. ಈಗ ಎಲ್ಲ ಅರಿಶಿಣದ ಎಲೆಕ್ಕೂ ತುಪ್ಪ ಸವರಬೇಕು. ಇಲ್ಲಿ ತುಪ್ಪ ಹಾಕ್ಕೊಂಡಿದ್ದು ಎಲ್ಲ ಎಲೆಗೂ ಈ ಥರ ಸ್ಪ್ರೆಡ್ ಮಾಡಬೇಕು. ಈಗ ಅರಿಶಿಣದ ಎಲೆ ಈಗ ಆಗ್ತಾಯಿದೆ ಅಷ್ಟೇ, ಅದಕ್ಕೆ ಚಿಕ್ಕ ಚಿಕ್ಕದಾಗಿದೆ. ಈ ದೊಡ್ಡ ಅರಿಶಿಣದ ಎಲೆ ಆದರೆ ಒಂದೇ ಎಲೆ ಈ ಥರ ಫೋಲ್ಡ್ ಮಾಡ್ಬೋದು. ಒಂದು ಸೈಡ್ ಹಾಕ್ಕೊಂಡು ಇನ್ನೊಂದು ಸೈಡ್ ಫೋಲ್ಡ್ ಮಾಡ್ಬೋದು. ಎಲ್ಲ ಎಲೆಗೂ ಈ ಥರ ಸ್ಪ್ರೆಡ್ ಮಾಡಬೇಕು. ಫಸ್ಟ್ ಹಿಟ್ಟುಗಳನ್ನೆಲ್ಲ ಈ ಥರ ಉಂಡೆ ಉಂಡೆಯಾಗಿ ಮಾಡಿಟ್ಕೋಬೇಕು. ಉಂಡೆಯಾಗಿ ಮಾಡಿ ಹೀಗೆ ಲಟ್ಟಿಸ್ಕೋಬೇಕು. ಈ ಥರ ತೆಳ್ಳಗೆ ಲಟ್ಟಿಸ್ಕೋಬೇಕು. ತೆಳ್ಳಗೆ ಕೈಯಲ್ಲಿ ಪ್ರೆಸ್ ಮಾಡಬೇಕು. ಇನ್ನೊಂದು ಎಲೆನ ಈ ಥರ ಉಲ್ಟಾ ಇಡೋದು. ತುಪ್ಪ ಸವರಿದ ಎಲೆನ ಈ ಥರ ಉಲ್ಟಾ ಮಾಡಿ ಇಡೋದು. ಎಲ್ಲಿ ಬೇಯಿಸೋದೆಲೆ ಅಲ್ಲ ಇಲ್ಲ.
ಇಲ್ಲ ಇಲ್ಲ, ಬೇಯಿಸ್ದೆ ಎಷ್ಟು ಹೊತ್ತು? ಒಂದು 5 ನಿಮಿಷ.
ಅರಿಶಿಣದ ಎಲೆಯಲ್ಲಿ ಮಾಡೋದ್ರಿಂದ ಒಳ್ಳೆ ಸ್ಮೆಲ್ ಬರುತ್ತೆ ಅರಿಶಿಣದ ಎಲೆದು. ಈ ಥರ ಅರಿಶಿಣದ ಎಲೆ ಹಾಕಿ ಮಾಡೋದ್ರಿಂದ ಅರಿಶಿಣದ ಎಲೆ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಹಲಸಿನ ಕಡುಬಿನಲ್ಲಿ ತಿನ್ನುವಾಗ ತುಂಬ ಟೇಸ್ಟ್ ಆಗುತ್ತೆ. ಎಲೆ ರೆಡಿ ಮಾಡಿ ಇಟ್ಟಾಗಿದೆ. ಇವಾಗ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿದ್ದು, ಇದು ಹವೆಯಲ್ಲಿ ಬೇಯಿಸಬೇಕು. ಸ್ವಲ್ಪ ನೀರು ಬಿಸಿ ಆಗಬೇಕು. ನೀರು ಬಿಸಿ ಆದ ನಂತರ ಇವನ್ನೆಲ್ಲ ಒಂದೊಂದ್ರ ಮೇಲೆ ಇಟ್ಟು ಒಂದು 5ರಿಂದ 10 ನಿಮಿಷ ಬೇಯಿಸೋದು. ನೀರು ಕಾಯ್ಲಿಕ್ಕೆ ಇಟ್ಟಿದ್ದು, ಈಗ ನೀರು ಕಾದಿದೆ. ನೀರು ಕಾಯ್ದು ಸೌಂಡ್ ಬರ್ತಾಯಿದೆ. ಈಗೆಲ್ಲ ಜೋಡಿಸ್ಬೇಕು ಒಂದೊಂದೇ. ಈ ಥರ ಗಾಳಿ ಹೋಗ್ಲಿಕ್ಕೆ ಬಿಟ್ಟು ಜೋಡಿಸ್ಬೇಕು.
ಒಂದು 5ರಿಂದ ಒಂದು 10ರಿಂದ 15 ನಿಮಿಷ ಬೆಂದರೆ ಸಾಕು. ಇವಾಗ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡೋಣ. ಇವಾಗ ಇದು ಬೆಂದಿದೆ, 15 ನಿಮಿಷ ಆಗಿದೆ, ಚೆನ್ನಾಗಿ ಬೆಂದಿದೆ. ಈ ಥರ ಎಲ್ಲ ನೋಡಿ ಸಾಫ್ಟಾಗಿ ಬೆಂದಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾರೆ. ಈ ಅರಿಶಿಣದ ಎಲೆಯಲ್ಲಿ ಮಾಡೋದ್ರಿಂದ ಈ ಕಡುಬು ತುಂಬ ಆರೋಗ್ಯಕ್ಕೆ ಹೆಲ್ದಿಯಾಗಿದೆ. ಈ ಥರ ತುಪ್ಪ ಹಾಕ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ.